ಇಂದ್ರಜಿತ್ ಸರ್, ಸಾಕಷ್ಟು ಜನ ಸಮರ್ಗೆ ಒಂದಷ್ಟು ಟೈಟ್ಲು ಕೊಟ್ಟಿದ್ದಾರೆ, ನೋಡೋಕ್ಕೆ ಟೈಗರ್ ಶ್ರಾಫ್ ಥರ ಇದ್ದೀರಿ, ಪ್ರಭಾಸ್ ಥರ ಇದ್ದೀರಿ, ಮಹೇಶ್ ಬಾಬು ಥರ ಇದ್ದೀರಿ ಅಂತ. ನಾವೊಂದು ಸ್ಪೆಷಲಾಗಿ ಕೊಡೋಣ ಸರ್. ನಾನು ಬಂದಾಗಿಂದ ನೋಡ್ತಾ ಇದ್ದೆ, ಅವರು ನಡೆಯೋ ಸ್ಟೈಲಲ್ಲಿ ನೋಡಿ ನಾವ್ಯಾಕೆ ಕ ಕನ್ನಡದ ಸ್ಟೈಲಿಶ್ ಸ್ಟಾರ್ samarjit ಅಂತ ಕರಿಬಾರ್ದು ಅನ್ನೋದು, ಏನು ಹೇಳ್ತೀರ ಅದಕ್ಕೆ?
ದಯಮಾಡಿ ಏನೂ ಕೊಡಬೇಡಿ. ಯಾಕೆ ಅಂತಂದರೆ ನಾನು ಕೇಳ್ಕೊಳ್ಳೋದು ಯಾಕೆ ಅಂತಂದರೆ ಪ್ರತಿಯೊಬ್ಬ ಹೀರೋ ಬಂದಾಗ ಅಲ್ಲಿರೋ ವಾತಾವರಣ ಮತ್ತು ಪ್ರೇಕ್ಷಕರು ಅಥವಾ ಯಾರೇ ಇರ್ಬೋದು, ಅವನಿಗೊಂದು ಟ್ಯಾಗ್ ಕೊಡ್ತಾರೆ ಅಥವಾ ಕಂಪ್ಯಾರಿಸನ್ಸ್ ಮಾಡ್ತಾರೆ. ಕಂಪ್ಯಾರಿಸನ್ಸ್ ಮಾಡಬಾರ್ದು ಅಂತ ನನ್ನ ಒಂದು, ಯಾಕಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಓನ್ ಐಡೆಂಟಿಟಿ ಇರುತ್ತೆ, ಅದನ್ನು ಕ್ರಿಯೇಟ್ ಮಾಡ್ಕೊತಾರೆ. ಪ್ರತಿ ಅವ್ರಿಗೆ ಒಂದು ಆಸೆ ಇರುತ್ತೆ, ಕನಸಿರುತ್ತೆ, ನನ್ನದೇ ಆದ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು, ನನಗೆ ಯಾರಿಗೂ ಹೋಲಿಸ್ಬಾರ್ದು ಅಂತ ಅವ್ರದ್ದೇ ಆದ ಒಂದು ಸ್ಟೈಲ್ ಇರುತ್ತೆ.
Yes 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 yes
of course ನೋಡೋದಕ್ಕೆ ಆ ಥರ ಇದ್ದರೂ, ಹೋಲಿಕೆ ಇದ್ದರೂ ಕೂಡ ಅವರ ಒಬ್ಬ ನಟನಾಗಿ ಪ್ರತಿಯೊಬ್ಬ ನಟನಿಗೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ನನ್ನದೇ ಆದ ಒಂದು ಐಡೆಂಟಿಟಿ, ನನ್ನದೇ ಆದ ಒಂದು ಹೆಸರನ್ನ ನಾನು ಇದು ಮಾಡಬೇಕು, ಖ್ಯಾತಿ ಪಡಿಸ್ಬೇಕು ಅಂತ.
yes yes
so ಈ ರೀತಿಯಲ್ಲಿ ಅವನು ಅಷ್ಟೇ, ಅವ್ನು ನನ್ನ ಲಂಕೇಶ್ ಅವರ ಮೊಮ್ಮಗ, ಇಂದ್ರಜಿತ್ ಅವರ ಮಗ ಅಂತ ಸ್ಕೂಲಿಂದಾನೂ ಅವನು ದೂರ ಇದ್ದಾನೆ, ಯಾರಿಗೂ ಹೇಳ್ಕೊಳ್ಳೋದಿಲ್ಲ ಮತ್ತು ಲಂಕೇಶ್ ಅವರ ಮೊಮ್ಮಗ ಅಂತಲೂ ಹೇಳ್ಕೊಳ್ಳಲ್ಲ.
yes yes
ಅದು ಅವನದೇ ಆದ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು ಅಂತಲೇ ಆ ಗೊಂದಲದಲ್ಲಿ, ಆ ಒಂದು ಹೋರಾಟದಲ್ಲಿ ಇದ್ದಾನೆ. ಅದಕ್ಕೋಸ್ಕರ ಅಷ್ಟೊಂದು ಶ್ರಮ ಪಟ್ಟಿದ್ದಾನೆ. ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ ಯಾರು.
yes ಹೌದು ಹೌದು
ಅಫ್ಕೋರ್ಸ್ ನಮ್ಮ ತಂದೆ ಮಿನಿಸ್ಟ್ರು ಅಥವಾ ನಮ್ಮ ತಂದೆ ಚೀಫ್ ಮಿನಿಸ್ಟ್ರು ಅಥವಾ ನಮ್ಮ ತಂದೆ ಸೂಪರ್ ಸ್ಟಾರು ಅಂತ ಅಂದ್ಬಿಟ್ಟು ಅದು ಬೇರೆ ಜೀವನ ಮಾಡೋದು.
ಹೌದು,
ಆದರೆ ಸ್ವಂತ ಐಡೆಂಟಿಟಿ ಕ್ರಿಯೇಟ್ ಮಾಡಿ ಹೊರಗೆ ಬರ್ತೀರಲ್ಲ, ಅದು ಚಾಲೆಂಜ್ ಅದು.
ಇದು ತುಂಬ ಚಾಲೆಂಜ್ ಅದು.
ಮತ್ತು ಆ ಚಾಲೆಂಜ್ ಇಲ್ಲ ಅಂದರೆ ನೀವು ಅದು ಶ್ರಮ ಪಡೋಕ್ಕಾಗಲ್ಲ ಅಷ್ಟು.
ಹೌದು ಸಮರ್ ಸರ್ ಹೇಳಿದಾಗೆ ಅವ್ರು ಹೇಳಿದ್ದು ನಿಜ ಕೂಡ. ಏನೋ ನಮ್ಮದೊಂದು ರೇಸ್ ಇದೆ ಅಂದ ಮಾತ್ರಕ್ಕೆ ಜನ ಅಕ್ಸೆಪ್ಟ್ ಮಾಡೋದಿಲ್ಲ ನಮ್ಮನ್ನು. ನಮ್ಮನ್ನೇನೋ ಒಂದು ಯುನೀಕ್ನೆಸ್ ಇದ್ದರೆ ಮಾತ್ರ ಜನ ಅಕ್ಸೆಪ್ಟ್ ಮಾಡ್ಕೋತಾರೆ. ಸೊ ಗೌರಿ ಸಿನಿಮಾಗೆ ನಿಮ್ಮ ತಯಾರಿ ಹೇಗಿತ್ತು? ಫಾರ್ ಎಕ್ಸಾಂಪಲ್, ನಾವೆಲ್ಲ ಕೇಳಿದಾಗ ಬೇರೆ ಬೇರೆ ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದಿರುವಂಥ ಫ್ಯಾಮಿಲಿ ಮಕ್ಕಳೆಲ್ಲ ಯಾವುದೋ ಬೇರೆ ಕಂಟ್ರಿಗೆ ಹೋಗಿ ಅಥವಾ ಬೇರೆ ಸ್ಟೇಟ್ಗೆ ಹೋಗಿ ಅಲ್ಲೇನೋ ಆ್ಯಕ್ಟಿಂಗ್ ಕ್ಲಾಸ್ ಕಲಿತು, ಅಲ್ಲೇನೋ ಡ್ಯಾನ್ಸ್ ಕಲಿತು, ಮಾರ್ಷಲ್ ಆರ್ಟ್ ಕಲಿತು ಇಲ್ಲೆಲ್ಲ ಬಂದಿರ್ತಾರೆ. ಸೊ ನಿಮ್ಮ ತಯಾರಿ ಹೇಗಿತ್ತು? ಸಿನಿಮಾ ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆ ಒಂದಷ್ಟು ತಯಾರಿ ಬೇಕು, ಸ್ಟ್ರಾಂಗ್. ನಾ ಸರ್ ಹೇಳಿದಾಗೆ ಆ್ಯಸ್ ಯೂಶ್ವಲಿ ಅದು ತುಂಬ ಬೇಕು. ನಿಮ್ಮ ತಯಾರಿ ಹೇಗಿತ್ತು? ಎಲ್ಲೆಲ್ಲ ಹೋಗಿದ್ದೀರಿ, ಯಾವ ಕ್ಲಾಸೆಲ್ಲ ಕಲ್ತಿದ್ದೀರಿ?
ಅದೇ ನೀವೆಲ್ಲ ಹೇಳಿದ್ದೆಲ್ಲ ಕರೆಕ್ಟೇ. ನಾನು ಆ ಥರನೇ ಯೋಚನೆ ಮಾಡ್ಕೊಂಡಿದ್ದೆ.
ಹ್ಞೂ
ಒಂದು ನಟನೆ ಆಗಿರಲಿ, ಡಾನ್ಸ್ ಆಗಿರಲಿ, ಆ್ಯಕ್ಷನ್ನು, ನಾವು ನಾವು ಸಿನಿಮಾ ನೋಡಿದಾಗ ಏನು ನೋಡಿ ತುಂಬ ಖುಷಿ ಪಡ್ತೀವೋ ಅದೇ ಥರ ಕ್ವಾಲಿಟೀಸ್ ಒಬ್ಬ ಆ್ಯಕ್ಟರ್ ತುಂಬ ಕಷ್ಟಪಟ್ಟು ಅದು ಅವ್ರದ್ದೇ ಒಂದು ಸ್ಟೈಲಲ್ಲಿ ಮಾಡ್ಕೊಂಡಿರೋದು.
ಹ್ಞೂ ಹೌದು,
ಸೊ ನಾನು ಅದೇ ಥರ ನಮ್ಮ ಅಪ್ಪಾಜಿಯವರು ಸಪೋರ್ಟ್ ಮಾಡಿದರು ಅಷ್ಟೊಂದು. ಸೊ ನಾನು ಡ್ಯಾನ್ಸಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೀನಿ, ಫೈಟಲ್ಲಿ ಟ್ರೈನಿಂಗ್ ತೊಗೊತಿದ್ದೆ. ಸೊ ದಿನ ನನಗೆ ಆ ಥರ ಶೆಡ್ಯೂಲ್ ಇತ್ತು. ನಾನು ಕಾಲೇಜ್ ಮುಗಿಸಿದ್ದು ಕೂಡ ಕಾಲೇಜ್ ಕಾಲೇಜಲ್ಲಿ ಥಿಯೇಟರ್ ಸ್ಟಡೀಸ್ ಮಾಡಿದ್ದೆ.
ಓಕೆ
ನಾಟಕ ಅಂದರೆ ತುಂಬ ಇಷ್ಟ ಆಗಿತ್ತು. ಸೊ ಅದರಲ್ಲೇ ಡಿಗ್ರಿ ಮಾಡಿ ಆಮೇಲೆ ನಾನು ಡ್ಯಾನ್ಸ್ ಟ್ರೈನಿಂಗ್ ತೊಗೊತಿದ್ದೆ, ಮತ್ತು ಫೈಟ್ ಟ್ರೈನಿಂಗು ಮತ್ತು ಜಿಮ್ಮು. ಯಾಕಂದರೆ ಸಿನಿಮಾದಲ್ಲಿ ಅದು ಕೂಡ ಮುಖ್ಯ, ಒಂದು ಬಾಡಿ ಎಲ್ಲ ಮೇಂಟೈನ್, ಫಿಸಿಕ್ಕು.
ಎಕ್ಸಾಕ್ಟ್ಲಿ, ಹೌದು
ಡೈರೆಕ್ಟರ್ಸ್ ಒಂದು ವಿಷನ್ ಇಟ್ಕೊಂಡಿರ್ತಾರೆ ಒಂದು ಸಿನಿಮಾ ಮಾಡುವಾಗ, ನಮ್ಮ ಕ್ಯಾರೆಕ್ಟರ್ ಈ ಥರ ಇರಬೇಕು, ಬಾಡಿ ಈ ಥರ ಇರಬೇಕು, ಆ ಥರ ಆ ಥರ ವಿಷನ್ಗೆ ಒಂದು ಮೋಲ್ಡ್ ನಾವು ಒಬ್ಬ ಆ್ಯಕ್ಟರ್. ಸೊ ಅದೆಲ್ಲ ಫೌಂಡೇಶನ್ ಬಿಲ್ಡ್ ಮಾಡಿದಾಗ ನಾನು ಅಂದ್ಕೊಂಡಿದ್ದು ಡೈರೆಕ್ಟರ್ಸ್ಗೆ ಅವ್ರಿಗೆ ಈಸಿ ಆಗುತ್ತೆ, ಆಮೇಲೆ ಸ್ಟೋರಿ ಬರೆಯೋರಿಗೆ ಒಂದು ಈಸಿ ಆಗುತ್ತೆ. ಯಾಕಂದರೆ ಹೀರೋ ಒಂಥರ ಇಮೇಜ್ ಇರುತ್ತೆ ಸಿನಿಮಾದಲ್ಲಿ.
ಎಕ್ಸಾಕ್ಟ್ಲಿ.
ಸೊ ನಾನು ಇದೆಲ್ಲ ಆ್ಯಕ್ಚುಲಿ ನಮ್ಮ ಅಪ್ಪಾಜಿಯಿಂದನೇ ಕಲ್ತಿರೋದು. ಯಾಕಂದರೆ ಅವರೇ ನನಗೆ ಇದೆಲ್ಲ ಬೇಸಿಕ್ಸ್ ಹೇಳ್ಕೊಟ್ಟಿದ್ದು. ನಾನಂದರೆ ಬರೀ ನಾಟಕ ನೋಡ್ತಾ ಇದ್ದೆ, ಡೈಲಾಗ್ ಎಲ್ಲ ಹೊಡಿತಿದ್ದೆ, ಇಲ್ಲಾಂದರೆ ಆ ಥರ ಆ್ಯಕ್ಟರ್ ಅಂದರೆ ಆ್ಯಕ್ಟಿಂಗ್ ಅಂತ ಅಂದ್ಕೊಂಡಿದ್ದೆ. ಬಟ್ ಸಿನಿಮಾದಲ್ಲಿ ಅದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದು ಒಂದು ಹೀರೋಗೆ ಅದು ಇರುತ್ತೆ, ಅದು ಅದೆಲ್ಲ ಬೇಕು ಅಂತ.
Yes yes ಹೌದು.
ಸೊ ಆ ಥರ ವರ್ಷ ತುಂಬ ವರ್ಷ ತಯಾರಿ ಮಾಡ್ತಿದ್ದೆ. ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕ್ಯಾಮ್ರಾ ಹಿಂದೆ ಏನು ನಡೆಯುತ್ತೆ ಅಂತ ಯೋಗರಾಜ್ ಭಟ್ ಸರ್ ಜೊತೆ
ಜೊತೆಲಿ ವರ್ಕ್ ಮಾಡಿದ್ದ ಇನ್ ಓಕೆ ಓಕೆ ಸೂಪರ್.
ಅವರು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದೆ.
ಹಾಂ
ಕರಾಟಕ ದಮನಕ ಹಾಗೂ ಗರಡಿ ಸಿನಿಮಾದಲ್ಲಿ ಮಾಡಿದೆ.
ಹಾಂ ಸೂಪರ್. ಹಾಂ
ಸೊ ಅದರಲ್ಲಿ ಅದೇ ಥರ ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಸಿಕ್ಕಿತ್ತು, ಏನು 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 ನಡೆಯುತ್ತೆ ಕ್ಯಾಮ್ರಾ ಕ್ಯಾಮ್ರಾ ಹಿಂದೆ.
ಹೌದು
ಆಮೇಲೆ ಅದು ನಾನು ಅದೇ ಫಸ್ಟ್ ಟೈಮ್ ನಾನು ತುಂಬ ಇನ್ವಾಲ್ವ್ ಆಗಿ ನನಗೆ ಒಂದು ಜವಾಬ್ದಾರಿ ಇತ್ತು ಸಿನಿಮಾ ಅದು ಟೀಮಲ್ಲಿ.
ಹೌದು ಹೌದು.
ಸೊ ಅವ್ರು ನನಗೆ ಅದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದು ನಂಗೆ ತುಂಬ ಗ್ರೇಟ್ ಅನಿಸ್ತು, ನನಗೆ ತುಂಬ ಖುಷಿಯಾಗಿತ್ತು.
ಸರ್ ಎಂದರೆ ಸರ್, ನಾವು ಟ್ರೈಲರ್ ನೋಡಿದಾಗ ಎಲ್ಲನೂ ಇತ್ತು ಸರ್. ಟ್ರೈಲರಲ್ಲಿ ಒಂದು ರೊಮ್ಯಾಂಟಿಕ್ ಇದೆ, ಒಂದು ಫೈಟ್ ಸೀನ್ ಇದೆ, ಒಂದು ಮಾಸ್ ಆ್ಯಕ್ಷನ್ ಸೀನ್ ಇದೆ. ಬಟ್ ಟ್ರೈಲರ್ ನನಗೆ ಅನಿಸಿದ್ದೇನು ಅಂತಂದರೆ, samarjit ಒಂದು ಮಂಡ್ಯ ಸ್ಲ್ಯಾಂಗನ್ನು ಯೂಸ್ ಮಾಡಿದ್ದಾರೆ ಇಡೀ ಸಿನಿಮಾದಲ್ಲಿ. ಕ್ಯೂಟಾಗಿರೋ ವ್ಯಕ್ತಿ ಸಡನ್ನಾಗಿ ಆ ಥರ ನೋಡಿದ ತಕ್ಷಣ ನನಗೆ ಇದೇ ಬೇರೆ ಥರನೇ ಒಂದು ಪ್ರಯತ್ನ ಹೋಗ್ತಾ ಇದೆಯಲ್ಲ ಅಂತ ಅನಿಸಿದ್ದು. ಸೊ ಆ ಮಂಡ್ಯ ಸ್ಲ್ಯಾಂಗನ್ನು ಇಟ್ಕೊಂಡು ಮಾಡುವಂಥ ಥಾಟು ಬಂದಿದ್ದು ಮತ್ತು ಇವರು ಅದನ್ನು ಪ್ರಾಕ್ಟೀಸ್ ಮಾಡಿದ್ದು ಹೇಗೆ ಅನ್ನೋದು ಸರ್?
ಇಲ್ಲ, ಏನು ತುಂಬ ಫಸ್ಟ್ ಆಫ್ ಆಲ್ ಸಿನಿಮಾ ಬರೋದಕ್ಕೆ ತಯಾರಿ ತೊಗೊಂಡಿದ್ದ, ಆ್ಯಕ್ಷನ್ನು, ಡ್ಯಾನ್ಸು, ಆ್ಯಕ್ಟಿಂಗ್ ಇರ್ಬೋದು. ಅದಾದ ನಂತರ ಈ ಸ್ಕ್ರಿಪ್ಟ್ಗೋಸ್ಕರ ಒಂದು ತಯಾರಿ ತೊಗೋಬೇಕಾಯ್ತು.
ಎಸ್ ಎಸ್
ಒಂದು ವರ್ಕ್ಶಾಪ್ ಮಾಡ್ದೆ ಆ ಕ್ಯಾರೆಕ್ಟ್ರಿಗೆ ಇನ್ವಾಲ್ವ್ ಆಗೋದಕ್ಕೆ. ಆ ವರ್ಕ್ಶಾಪ್ ಆದ ನಂತರ ಇನ್ನೊಂದು ಚಾಲೆಂಜ್ ಏನು ಅಂದರೆ ಒಂದು ಮಂಡ್ಯದ ಹುಡುಗನ ಪಾತ್ರ.
ಎಸ್
ಸೊ ಅದು ಭಾಷೆ ತಯಾರಿ ತೊಗೋಬೇಕಾಗಿತ್ತು.
ಹೌದು, ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಸೊ ಇದೊಂಥರ ಏನಂದರೆ ಒಂದು ಸಿನಿಮಾ ಇವನಿಗೆ ಒಂದು ಮೂರ್ನಾಲ್ಕು ಸಿನಿಮಾ ಮಾಡೋಷ್ಟು ಒಂದು ಅನುಭವ ಸಿಕ್ಕಿದೆ.
ಎಸ್ ಎಸ್
ಯಾಕೆ ಅಂತಂದರೆ ಒಂದು ಏಳು ವರ್ಷ ಸತತವಾಗಿ ಪ್ರಾಕ್ಟೀಸ್ ಮಾಡೋದು ಬೇರೆ, ಆದರೆ ಸಿನಿಮಾಗೆ ಬಂದಾದ ನಂತರ ಆ ಕ್ಯಾರೆಕ್ಟ್ರಿಗೆ ಒಂದು ಪ್ರಾಕ್ಟೀಸ್ ಮಾಡಿಕೊಂಡು ಇನ್ವಾಲ್ವ್ ಮಾಡಿಕೊಂಡು ಹೊರಗಡೆ ಏನೇನು ಆಗ್ತದೆ ಅಂತ ನೋಡಿಕೊಂಡು, ಮತ್ತು ಇವತ್ತು ಮೀಡಿಯಾ ಫೇಸ್ ಮಾಡ್ತಾ ಇರೋದು, ಒಂದು ಇಪ್ಪತ್ತೈದು ಮೂವತ್ತು ಇಂಟರ್ವ್ಯೂ ಕೊಟ್ಟಿದ್ದಾನೆ.
ಹೌದು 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 ಹೌದು
ಅದು ಒಂದು preparation for an actor.
ಎಸ್ S
Camera ಮುಂದೆ ಸಿನಿಮಾ ಮುಂದೆ ಆ್ಯಕ್ಟ್ ಮಾಡೋದು ಅದು ಬೇರೆ, ಆದರೆ ಸಿನಿಮಾ ಹಿಂದೆ ಏನಿದೆಯೋ ಅದು ಏನೇನು ನಡೆಯುತ್ತೆ, ಆ ತಯಾರಿ ಹೇಗೆ, ಅದನ್ನೆಲ್ಲನೂ ಒಂದು ಎಕ್ಸ್ಪೀರಿಯನ್ಸ್ ಅವನಿಗೆ, ಒಂದು ಅನುಭವ ಅದು.
ಹೌದು ಹೌದು ಎಕ್ಸಾಕ್ಟ್ ಹೌದು
ಅದಾದ ನಂತರ ಮಂಡ್ಯ ಹೇಳ್ತಾ ಇದ್ನಲ್ಲ ಕ್ಯಾರೆಕ್ಟರು, ಆ ಭಾಷೆ, ಆ ಒಂದು ಡೈಲೆಕ್ಟು, ಆ ಆ್ಯಕ್ಸೆಂಟು, ಅದನ್ನು ಪ್ರಾಕ್ಟೀಸ್ ಮಾಡ್ದೆ.
ಹಾಂ ಹೌದು ಹೌದು ಓಕೆ
ಅದಕ್ಕೆ ಒಂದು ಡಬ್ಬಿಂಗ್ ಆರ್ಟಿಸ್ಟ್ ಕರೆಸಿ ಅದಕ್ಕೆ ಪ್ರಾಕ್ಟೀಸ್ ಮಾಡಿದ್ವಿ. ಆಮೇಲೆ ಬಡ್ ಡಬ್ಬಿಂಗಲ್ಲೇ ತಯಾರಿ ತೊಗೊಂಡಿದ್ದಾನೆ.
ಓಕೆ ಓಕೆ
ಸೊ ಯಾವ ಥರ ಅಂತಂದರೆ ಇವನು very good actor, very good dancer, but express ಮಾಡಲ್ಲ.
ಹೌದು ಹಾಂ ಓಕೆ ಓಕೆ
ಹಲವಾರು ಆ್ಯಕ್ಟರ್ಸ್ಗಳು ಆ ಥರ ಇರ್ತಾರೆ. ಒಂದು ಕ್ಯಾಮ್ರಾ ಆನ್ ಆದಾಗ ಎಕ್ಸ್ಪ್ರೆಸ್ ಮಾಡ್ತಾರೆ ಹೊರತು, ಒಂದು ದೊಡ್ಡ ಗ್ರೇಟ್ ಆ್ಯಕ್ಟರ್ಸ್ ಎಷ್ಟೊಂದು ಜನ ನಾನು ನೋಡಿದ್ದೀನಿ, ಕ್ಯಾಮ್ರಾ ಹಿಂದೆ they'll be switched off, they'll be an introvert, but when they come in front of the camera ಆ ಒಂದು ಎನರ್ಜಿನ ಸೇವ್ ಮಾಡಿರ್ತಾರೆ.
ಹಾಂ ಹೌದೌದು ಹಾಂ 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 okay
ಆ ಎನರ್ಜಿನ ನೀವು ಕ್ಯಾಮ್ರಾ ಮುಂದೆ ಆ ಕ್ಯಾರೆಕ್ಟರ್ನಲ್ಲಿ ತೆಗಿಬೇಕು.
ಎಸ್ ಒಟ್ಟಿಗೆ
ಅದನ್ನು ಹೊಗಳ್ತಾ ಇಲ್ಲ ನಾನು, just I'm telling the nuances of film making and actor.
ಎಸ್ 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 ಇಲ್ಲ S S.